ಅಲ್ಲ, ಮಧ್ಯಾಹ್ನದಾಗಿಂದನೂ ಇಲ್ಲೇ ಕೂತಿದ್ದೀನಿ, ಇಷ್ಟೊತ್ತಾಯ್ತು. ಯಾರನ ಒಬ್ರನ ಲೇ ಸ್ನೇಹಿ, ಸ್ನೇಹಿ, ಊಟ ತಿನ್ಬಾ, ಯಾಕೆ ಇಲ್ಲಿ ಕೂತಿದ್ಯಾ, ಒಳಗ್ ಬಾ ಅಂತ ಯಾರನ್ನ ಕೂಗ್ಬೇಡ. ಇದೇನಾ ಮನೆ ಯಜಮಾನಿ ಕೂಡ ಗೌರವ?
ಏನಂಬುಜಿ?
ಲೇ ಬಾರ ಇಲ್ಲಿ.
ಏನ್ ಹೇಳು?
ಅಲ್ಲೇ ನೀವೆಲ್ಲ ಊಟಕ್ಕೆ ತಿಂದ್ರಾ?
ಹ್ಞೂ ತಿಂದ್ರೆ. ಯಾಕ ನೀನೇನೋ ಇವತ್ತು ಉಪವಾಸ ಮಾಡ್ತಾ ಇದೀಯಂತೆ? ಶಿವಪ್ಪ ಹೇಳಿದ್ವಾ ಉಪವಾಸ ಅವಳೆ ನಿಮ್ಮ ಅಜ್ಜಿ, ಯಾರು ಊಟಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದ್ನಾ?
ನಾನು ಉಪವಾಸ ಇದ್ದೀನಂತ.
ಹ್ಞೂ, ಶಿವಪ್ಪ ಹೇಳಿದ್ವಾ ನೀನು ಉಪವಾಸ ಇದೆಯಂತೆ, ಯಾರು ಕೂಗ್ಬೇಡ್ರಿ, ಉಪವಾಸ ವ್ರತ ಮಾಡ್ತಾವಳೆ, ಆಮೇಲೆ ಮನೆ ಒಳಕ್ಕ ಬರ್ಕೂಡ್ದು, ಅಲ್ಲೇ ಇರ್ಬೇಕು ಮೂರ್ ದಿವಸ ಅಂತ ಹೇಳ್ತು ಶಿವಪ್ಪ. ಅದಕ್ಕೆ ನಾನು ಕೂವಕ್ಕೂ ಬರಿಲ್ಲ. ನೀನು ಯಾಕ ಏನೋ ವ್ರತ ಮಾಡ್ತಾ ಇದೀಯಂತೆ? ಯಾಕ ಪಾಪ ಸುಮ್ಮನೆ ನಮ್ಗೆಲ್ಲ ಒಳ್ಳೇದಾಗುತ್ತೆ ತಾನೇ ನೀನ್ ವ್ರತ ಮಾಡ್ತಾ ಇರೋದು? ಹಾ, ನಮ್ಗೋಸ್ಕರ ತಾನೇ ನೀನು ಉಪವಾಸ ಇರೋದು? ಅದಕ್ಕೆ ನಾನು ಸುಮ್ಮನೆ ಆಗೋದೆ.
ಆ ಬಕ್ಕೆ ಅಲ್ಲ ಬಕ್ಕೆ,
ಅದಕ್ಕ ಆವಾಗ ಚೆನ್ನಾಗಿ ಹೊಡೆದಾಕಿದ್ದೀನಿ.
ಹೌದೇನು? ಹಂಗೆ ಮಾಡು ಹಂಗೆ ಮಾಡು. ಅದೇ ಯಾರಿಗೂ ಹೇಳ್ತೀರಾ ಮಾಡ್ತೀರಾ, ಓಡೋಗ್ಬೇಕು, ಹಂಗೆ ಮಾಡಿ ಹೇಳ್ತೀನಿ. ಹ್ಞೂ, ನಿದ್ದೋತದ ನೋಡ, ಅವಾಗ ಎತ್ಕೊಂಬಂದು ಇಲ್ಲಿ ಬಿಸಾಕ್ಬಿಡು, ಆವಾಗ ಅದಷ್ಟು ಅದೇ ಹೊರಟೋತದೆ.
ಹೌದಾ? ನಿದ್ದೆ ಹೋಗ್ತಾ ಇದ್ದಾಗ ಎತ್ಕೊಂಬಂದು ಇಲ್ಲಿ ಬಿಸಾಕ್ಬಿಡ್ಲಾ?
ಇಲ್ಲಿ ಬೇಡ, ಗೇಟಿಂದ ಆಚೆಗೆ ಬಿಸಾಕು, ಆಮೇಲೆ ಅದು ಎತ್ತು ಹೊರಟೋತದೆ.
ಅಯ್ಯ, ಹಂಗೆ ಮಾಡ್ತೀನಿ ತಡಿ. ಹ್ಞೂ, ನೀನು ಉಪವಾಸ ವ್ರತ ಮಾಡು ಮಾಡು ಮಾಡು. ಹ್ಞೂ, ಒಳ್ಳೇದಾಗ್ಲಿ ನಮ್ಕ.
ಅಯ್ಯೋ, ಇವನು ಬಾಯಕ್ ಮಣ್ಣಾಕ ಎಂತ ಮಾತಾಡೋ ನನ್ನ ಗಂಡು? ಇವನೇ ನನ್ನ ಗಂಡ ಇಲ್ಲ, ನನ್ನ ಶತ್ರುನ? ಉಪವಾಸ ವ್ರತ ಮಾಡ್ತಾ ಇದ್ದೀನಂತೆ ನಾನು. ನೋಡ್ತಾ ಅಕ್ಕ, ಅಕ್ಕ ಏನೇ ತಿನ್ಬಾರೆ ಕೋ ಬಾಕ ಇಲ್ಲಿ ನಡಿಯೇ, ತಿನ್ ನಡಿಯೇ, ಮಲ್ಕಣ ನಡಿಯೇ. ಆ ಮಗುನ ಎತ್ಕೊಂಬಂದು ಈಚೆಗೆ ಬಿಡು, ನಾನು ಒಳಗೆ ಬರ್ತೀನಿ. ಆ ಮಗು ಪಾಡ್ಕ ಆ ಮಗು ಅದೇ ನಡಿಯಲೇ. ಅಯ್ಯಯ್ಯ, ದೊಡ್ಡವ್ರ ಮೇಲೆ ಸಾಧನೆ ಮಾಡೋಕ್ಕಾಗಲ್ಲ ಅಂತ ಮಗುನೊಂದು ನಿಡ್ಕೊಂಡಿದ್ದೆಲ್ಲ ನೀನು, ಎಷ್ಟು ಮಾತ್ರ ಇಡ್ಬೇಕು? ಅದೆಲ್ಲ ಕತೆ ಬೇಡಕ್ಕ, ಆ ಮಗು ನಮ್ಮನೆಗೆ ಇಟ್ಕೋದಷ್ಟೇ. ನೀನು ಊಟ ತಿನ್ನಲ್ಲ? ತಿನ್ನಲ್ಲಕ್ಕ. ಕೋ, ನನಗೆ ಊಟ ಎಲ್ಲ ತಿನ್ನಲ್ಲ ಅಂತಂದ್ರೆ ತಿನ್ನು ತಿನ್ನು ಅಂತ ನೀನು ಬಲವಂತ ಮಾಡಬೇಕು. ಹಾಂ, ಆಮೇಕ ಏನ್ ಆಮೇಕಕ್ಕ? ಊಟ ತಿನ್ನಲ್ಲ ಅಂತಂದ್ರೆ ನೀನು ಬಲವಂತ ಮಾಡ್ಬೇಕು ತಾನೆ? ಯಾಕ ಒಂದು ತಟ್ಟೆಗೆ ಹಾಕ ಒಂದು ಕಂಕ್ಲೆ ಹಾಕೊಂಡು ಚಂದಮಾಮನ್ ತೋರ್ಸ್ಕೊಂಡು ತಿನ್ಸ್ತೀನಿ ನೋಡು, ನಕ್ಷತ್ರಗಳು ತೋರಿಸ್ಕೊಂಡು. ಇದೇ ಆಗೋಯ್ತು ನನ್ನ ಹಣೆ ಬರ. ಅಲ್ಲಕ್ಕ, ತಂಗಿ ಊಟ ತಿನ್ನಿಲ್ಲ ಅಂತ ನಿಂಗೆ ನೋಡ್ರು ಅಷ್ಟು ಯೋಚನೆ ಇಲ್ಲ ಏನಕ್ಕ? ಯಾಕಕ್ಕ ಹಿಂಗೆಲ್ಲ ಮಾಡ್ತಾ ಇದೀಯಾ? ಅಂಬುಜಿ, ಯಾವ್ದು ಸರಿ ಯಾವ್ದು ತಪ್ಪು, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಎಲ್ಲ ಆಲೋಚನೆ ಮಾಡೋ ಶಕ್ತಿ ಅದೇ. ಮಕ್ಕಳಾಗವ್ರೆ, ಮೊಮ್ಮಕ್ಕಳಾಗವ್ರೆ, ಮೊಮ್ಮಕ್ಕಳಾಗೋ ಟೈಮ್ ಬಂತು. ಇವಾಗ ನಿಂದೇನು ರಾಮಾಯಣ ಇಲ್ಲೇ? ಎದ್ ನಡಿ ಒಳಕ್ಕ, ತಿಂದ್ಬಿಟ್ಟು ಮಲ್ಕ ನಡಿ. ಆ ಮಗು ಒಳಗಿರೋ ಗಂಟ ನಾನು ಮಾತ್ರ ಬರಲ್ಲ. ಸರಿ, ಟೈಮ್ ಆಯ್ತು, ನಾನು ಹೋಗಿ ಮಲ್ಕಂತೀನಿ. ನೋಡ್ತಾ ನಮ್ಮ ಅಕ್ಕನ? ಲೇ ಚಿಕ್ಕನೆ, ಲೇ ದೊಡ್ಡನೆ. ಏನಮ್ಮ ಬಡ್ಕೋಂತೀಯ ಬಡ್ಕೋಂತೀಯ? ಅಯ್ಯೋ ಭಗವಂತ, ಒಳ್ಳೆ ಮೈಕ್ ಸೆಟ್ಟು ನಿಂದು. ಅಲ್ಲೋ, ನಿಮ್ಮ ಅಮ್ಮನ ಊಟನೇ ತಿಂದಿಲ್ಲ. ಯಾಕಮ್ಮ ಊಟ ತಿಂದಿಲ್ಲ ಅಂತ ನಾನು ಕೇಳ್ದೆ ನೀನು? ಮಾವ ಅಪ್ಪನ ಹೇಳಿದ್ರೆ ಅದೇನೋ ಉಪವಾಸ ಇದೆಯಂತಲ್ಲ, ನಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಶ್ರಾವಣ ಮಾಸದಾಗ. ಹಾಂ, ಶ್ರಾವಣ ಮಾಸದಾಗ ನಾನು ಉಪವಾಸ ಇದ್ದೀನಂತ? ಮಾ ಇವತ್ತು ಶನಿವಾರ ಅಲ್ಲೇನಮ್ಮ? ಹಾಂ, ಇವತ್ತು ಶನಿವಾರ ತಾನೆ, ನಾಳೆ ಭಾನುವಾರ. ಮಧ್ಯಾಹ್ನದಾಗಿಂದ ಏನೋ ಉಪವಾಸ ಇದೆಯಂತೆ? ಇರಮ್ಮ, ಆರೋಗ್ಯಕ್ಕೂ ಒಳ್ಳೇದು. ವಯಸ್ಸಾದ ಕಾಲದಾಗ ಉಪವಾಸ ಇದ್ರೆ ಆರೋಗ್ಯಕ್ಕೂ ಒಳ್ಳೇದು. ನಾವಂತೂ ತೋಟದಾಗ ಕೆಲ್ಸಕ್ಕೆ ಮಾಡ್ತೀರಿ, ನಮ್ಗೆ ಹೊಟ್ಟೆಗೆ ದಗೆ ತಿಂತಾ ಇರಬೇಕು. ನೀನು ಆರಾಮಾಗಿ ಕೂತಿತ್ತವೇ ಇರ್ತೀಯಲ್ಲ, ಉಪವಾಸ ಇದ್ರೆ ನಿಂಗೆ ಆರೋಗ್ಯಕ್ಕೆ ಒಳ್ಳೇದಮ್ಮ. ಇರಮ್ಮ, ಪರವಾಗಿಲ್ಲ, ಶ್ರಾವಣ ಮುಗಿಯೋವರ್ಗು ಶನಿವಾರ ಶನಿವಾರ ಉಪವಾಸ ಇರು. ನಿನ್ ಕಾರ್ತಿಕ್ ಮಾಸ ಬಂದರೆ ಅದು ಉಪವಾಸ ಇದ್ದಿದ್ದೆ ನಮ್ಗೆ ಬೇಕಾಗಿರೋದು. ಹ್ಞೂ ಸರಿ, ಮಲ್ಕೊ ಹೋಗುವ. ಅಲ್ಲೇ ನನ್ನ ಗಣ್ಣೆ ಈತ ಹೂ ಸಾಯ್ಕುಡ್ದು, ಈತ ಕೋಲು ಮುರಿಕುಡ್ದು. ನೋಡ್ದ ಮಕ್ಕಳನ್ನ ಎಷ್ಟು ಮಾತ್ರ ನಂಬಿಸೋನೆ. ಇಂಥವನ್ನ ನಾನೆಲ್ಲೂ ಕಾಣಪ್ಪ ನನ್ನ ಯಮ್ನಾಗ. ಅಲ್ಲ, ಮಕ್ಕಳಿಗೆ ಎಂತ ಮಾತು ಹೇಳ್ಕೊಟ್ಟವ್ ನೋಡು, ಉಪವಾಸ ಅವಳೆ ಅಂತ. ಅಬ್ಬಬ್ಬಬ್ಬಬ್ಬ, ಇಂಥವನ್ನು ನಾನು ಕಾಣೆ ಬಿಡು ಭಗವಂತ. ಲೇ ಸಿಕ್ಕೋನೆ ಸಿಕ್ಕೋನೆ,
ಹಾ ಹಾ ಏನಮ್ಮಮ್ಮ ನಿಂದು ಗೋಳು ಮಾವು ತಡಿಕ. ನೀನು ಉಪವಾಸ ಇದೆಯಂತ ನಾವು ಉಪವಾಸ ಇರೋಕ್ಕಾಗಲ್ಲಮ್ಮ. ನಾವು ಬಿಸಿಲಂದ ಗಾಳಂದ ತೋಟದಾಗ ಕೆಲಸ ಮಾಡ್ತೀರ, ನಮ್ಮ ಕೂಟ ಬೀಳ್ತಾ ಇರಬೇಕು ಮೂರೊತ್ತುನ. ಅಲ್ಲೆಲ್ಲ ಮುಡ್ಕೊಂಡಿರತ್ತ ಹೋಗಿ ತಲ್ಕಾಯಿ ತಿಂತಾಳೆ. ಏನು ಹೇಳಿ ನಿನ್ ಗೋಳ?
ನಾನೆಲ್ಲ ಉಪವಾಸ ಇದ್ದೀನಿ, ನಾನು ಉಪವಾಸ ಇಲ್ಲೋ?
ನೀನು ಉಪವಾಸ ಇದೆಯಂತೆ ಅಪ್ಪನ ಹೇಳಿರೋದು ನಮ್ಗೋಸ್ಕರ. ಇರ್ಬೇಕು ನೀನು ಬೆಳಕಾಗೋರ್ಕುನು, ಆಯ್ತಾ? ಇವತ್ತು ಶನಿವಾರ, ದೇವ್ರ ಜಪ ಮಾಡು. ವೆಂಕಟರಮಣ ಸ್ವಾಮಿ, ವೆಂಕಟರಮಣ ಸ್ವಾಮಿ ಪಾದ ಗೋವಿಂದ ಗೋವಿಂದ. ಹ್ಞೂ, ಹಂಗೆ ಜಪ ಮಾಡ್ಕೊಂಡು ಕೂತ್ಕ. ವಯಸ್ಸಾದ ಕಾಲದಾಗ ಜಪಗಳು ಮಾಡ್ಕೊಂಡು ಕೂತ್ಕೊಂಡ್ರೆ ಏನೋ ವಟ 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 ಅಂತ ಇರ್ತಾಳೆ ಮೈಕ್ ಸೆಟ್ ಹಾಕೊಂಡು. ಹೌ
ನಿಂತ್ಕೊಳ ಅಲ್ಲೇ.
ಬೇಡುಕೊಂಡಲವಾಡ ಆಪತ್ ಬಂದವ ಅಂತ ಹೇಳ್ತಾ ಇರಬೇಕು. ಹ್ಞೂ, ವೆಂಕಟರಮಣ ಸ್ವಾಮಿ ವೆಂಕಟರಮಣ ಸ್ವಾಮಿ ಪಾದ ಗೋವಿಂದ ಗೋವಿಂದ ಅಂತ ಇರ್ಬೇಕು ನೀನು. ವಟ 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 ಅನ್ಕೂಡ್ದು. ಅಯ್ಯಯ್ಯ.
ನೋಡ್ದ ನನ್ನ ಗಂಡ ನಂಗೆ ಎಂತ ಪರಿಸ್ಥಿತಿ ತಂದಿಗ್ಬಿಟ್ನ. ನಾನು ಮಾತ್ರ ಇರಲ್ಲ, ಎಲ್ಲ ಕೆರೆನ ಬೈನ ನೋಡ್ಕೊಂತೀನಿ. ಕೆರೆಕ ಬೈಕಿಂದ ನೀರು ಬೇರೆ ಸರಿಯಾಗಿ ಬಂದಿಲ್ಲ, ಬಿದ್ದರೆ ಕೈ ಕಾಲು ಮುರ್ಕೊಂತೀನಿ, ಪ್ರಾಣ ಅಂತೂ ಹೋಗಲ್ಲ. ಏನು ಮಾಡೋದು ಇವಾಗ ನಾನು? ಎತ್ತೋಗ್ಲೆ? ಅಯ್ಯೋ, ಹಗ್ಗ ಹಾಕೋಣ ಕತ್ತಿಗೆ ಜಾಸ್ತಿ ನೋಯ್ತದೆ, ಬೇಡ ಬೇಡ, ನನಗೆ ಸತ್ತೋಗಕ್ಕೆ ಇಷ್ಟ ಇಲ್ಲ. ಲೇ ಆಶಂಕ್ರ, ಆಶಂಕ್ರ,
ಏನಂಬುಜಿ, ಯಾಕೆ ಅಂತ ಇದೀಯ? ಏನಾಯ್ತಾ?
ಲೇ ನನಗೆ ಉಪವಾಸ ಇಲ್ಲ, ಏನೂ ಇಲ್ಲ ಲೇ. ನನಗೆ ಊಟ ತಿನ್ನಿಲ್ಲ ಏನಿಲ್ಲ, ನೀವೆಲ್ಲ ತಿನ್ಬಿಟ್ಟು ಆರಾಮಾಗಿದ್ರೆ ನಂಗೆ ಊಟ ಬೇಡನಾ?
ಏ ನಮ್ಮ ಅಣ್ಣ ಹೇಳೋಣ ನೀನು ಇವತ್ತು ಉಪವಾಸ ಅಂತೆ. ಉಪವಾಸ ಇಲ್ಲ ಮಲ್ಕೊಂಡಿದ್ರೆ ಮಲ್ಕ, ಇಲ್ಲ ಒಳಗ್ ಬಂದ್ ಮಲ್ಕ. ಏ ನಂಗೆ ನಿದ್ದೆ ಬರ್ತದೆ, ಹೋಗು, ಇನ್ನ ಬರ್ಕೊಳೋದು ಜಾಸ್ತಿ ಅದೇ.
ಸ್ವಾಮಿ ಸ್ವಾಮಿ, ನೀನಾಗಾನ ಇವಾಗ ಬರಿಲ್ಲ ಅಂತಂದ್ರೆ ಅಷ್ಟೇನ, ನಾನು ಎಂಚುಗಳೆಲ್ಲ ಹೊರ್ಟಾಕ್ಬಿಡ್ತೀನಿ, ಎಂಚುಗಳು ಬಾಗ್ಲುಗಳು ಎಲ್ಲ ಹೊರ್ಟಾಕ್ಬಿಡ್ತೀನಿ.
ಅಂಬುಜಿ, ಏನು ಸಮಾಚಾರ? ಯಾಕೆ ಅಳ್ತಾ ಇದೀಯಾ? ಏನಾಯ್ತು? ಅಯ್ಯೋ, ಯಾವಾಗ ನೋಡು ಅಳ್ತಾನೇ ಇರ್ತಾಳೆ ನಮ್ಮ ಅಂಬುಜಿ. ಏನಾಯ್ತು ಅಂಬುಜಿ?
ಅಲ್ಲ ಸ್ವಾಮಿ, ನಿನ್ನ ಮಕ್ಕಳಿಗೆ ಅಷ್ಟು ಮಟ್ಟಿಗೆ ತಲೆ ಸವರಿದೆಯಲ್ಲ, ನನ್ನ ಮೇಲೆ ನಿಂಗೆ ಇನ್ನೆಷ್ಟು ಕೋಪ ಇರಬೇಡ ಹೇಳು. ಯಾಕೆ ಹಿಂಗೆ ಸಾಧಿಸ್ತಾ ಇದೆಯಾ ನನ್ನ ಮೇಲೆ? ನಾನು ಏನಂತ ದ್ರೋಹ ಮಾಡ್ತೀನಿ ಹೇಳು.
ಅಯ್ಯೋ, ಏನು ದ್ರೋಹ ಅಂತಂದರೆ ಇವತ್ತು ಹೆಂಗೂ ಶ್ರಾವಣ ಶನಿವಾರ ಉಪವಾಸ ಇದೆಯೇನೋ ಅಂತ ಅಂದ್ಬಿಟ್ಟು ಅದಕ್ಕೆ ನಾನು ಹಂಗೆ ಹೇಳಿದ್ನಮ್ಮ. ನಿನ್ನ ಮನೆಗೆ ಬರಲಿಲ್ಲ ಊಟದ ಟೈಮ್ ಆದರೂ, ಅದಕ್ಕೆ ನಾನು ಹಂಗೆ ಹೇಳಿದ್ನೆ ಉಪವಾಸ ಇದೆಯೇನೋ ಅಂತ.
ನಾನು ಉಪವಾಸ ಇಲ್ಲ ಸ್ವಾಮಿ, ನಾನು ಉಪವಾಸ ಇಲ್ಲ. ಮಧ್ಯಾಹ್ನಗೂ ತಿಂದಿದ್ದೀನಿ, ಬೆಳಗ್ಗೆನೂ ತಿಂದಿದ್ದೀನಿ.
ಆ ಮಗುನ ಎತ್ಕೊಂಡ್ಬಂದು ಈಚೆಗೆ ಬಿಟ್ಬಿಡು, ನಾನು ಒಳಗೆ ಬರ್ತೀನಿ. ಬೇಡ ಸ್ವಾಮಿ, ನಮ್ಗೆ ಯಾರು ಹುಟ್ಟಿದೋ ಏನೋ ಗಬ್ಬು, ಯಾವ ಜಾತಿನೋ ಏನೋ, ನಮ್ಗೆ ಬೇಡ ಸ್ವಾಮಿ. ಆ ಮಗು ಎತ್ಕೊಂಬಂದು ಈಚೆಗೆ ಬಿಟ್ಬಿಡು ಸ್ವಾಮಿ. ಇರೋ ಇಬ್ರು ಹೆಣ್ಮಕ್ಳಿಗ ಎಲ್ಲ ಕೊಟ್ಟು ಕಳಿಸ್ರೆ ಸಾಕಾಗ್ಬಿಟ್ಟದೆ.
ಹಲೋ, ಯಾರು?
ಮವ, ನಾನು ಮವ ಸರೋಜಿ.
ಸರೋಜಮ್ಮ, ಹೆಂಗಿದ್ಯಮ್ಮ? ಚೆನ್ನಾಗಿದ್ಯಾ? ಹಾಂ.
ಸರೋಜಿನ?
ಅಲ್ಲಮ್ಮ, ಎಲ್ಲಿದ್ಯಮ್ಮ? ಏನು ಮಾಡ್ತಾಯಿದ್ಯಾ? ಹಾಂ, ಏನು ಪ್ರಪಂಚದಾಗ ಯಾರೂ ಇನ್ನೊಂದು ಮದುವೆ ಆಗಿಲ್ಲೇನಮ್ಮ? ಅಲ್ಲಮ್ಮ, ನಿನ್ನ ಗಂಡು ಮಗ ಅಂತೂ ಬೇಡ ನಿಂಕ. ಹಾಂ, ಅವನ ಸುದ್ದಿ ಬೇಡ ಬೇಡ. ಅಲ್ಲ, ನಿನ್ನ ಎರಡು ಹೆಣ್ಮಕ್ಳನ್ನ ನಿಂಗೆ ಜ್ಞಾಪಕ ಬರಿಲ್ಲೇನಮ್ಮ? ಹಾಂ,
ಮವ, ನಾನು ಅದಕ್ಕೆ ಫೋನ್ ಮಾಡಿದ್ದು. ನಾನೆಲ್ಲೋ ಇದ್ದೀನಿ, ನನ್ನ ಮಕ್ಕಳನ್ನಿಬ್ಬರನ್ನೂ ತಂದು ನನ್ನ ಹತ್ರ ಬಿಟ್ಬಿಡು ಮವ. ನನ್ನ ಮಕ್ಕಳು ನಂಗೆ ಬೇಕು.
ಇದಂಗಾತದಮ್ಮ, ಇದಂಗಾತದೇಳು? ಮಕ್ಕಳನ್ನ ನಾವು ತಂದು ಬಿಡೋಕ್ಕಾಗ್ತದ? ಇಲ್ಲಮ್ಮ, ನಾನು ಮಕ್ಕಳ ಮನೆಯಿಂದ ಆಚೆ ಕಳ್ಸೋಕ್ಕೆ ಸಾಧ್ಯವೇ ಇಲ್ಲ. ನನ್ನ ಮೊಮ್ಮಕ್ಕಳು ಮಾತ್ರ ನಾನು ಕಳ್ಸಲ್ಲ. ನೀನು ಬೇಕಾದ್ರೆ ಬಂದು ಇಲ್ಲಿರು, ಆದರೆ ಮಕ್ಕಳು ಮಾತ್ರ ನಾನು ಕೊಡಲ್ಲಮ್ಮ.
ಇಲ್ಲ ಮವ, ನನ್ನ ಮಕ್ಕಳನ್ನ ಇಬ್ಬರನ್ನೂ ಕರ್ಕೊಂಬಂದು ನನ್ನ ಹತ್ರ ಬಿಟ್ಬಿಡು ಮವ. ಚಿಕ್ಕವನ ಕೈಗೆ ಕಳಿಸ್ ಮವ. ನನ್ನ ಮಕ್ಕಳು ನನ್ನ ಜೊತೆಗೆ ಇರಲಿ. ನಮ್ಗೇನೋ ಅಲ್ಲೇ ಅಡ್ಜಸ್ಟ್ ಆಗಿಲ್ಲ, ಸುಮ್ಮನೆ ಯಾಕೆ ಬೇಕು? ನನ್ನ ಮಕ್ಕಳು ನನ್ನ ಹತ್ರ ಇರಲಿ, ನಾನೇ ಸಾಕಂತೀನಿ, ನಾನೇ ನೋಡ್ಕೊಂತೀನಿ, ನಾನೇ ಮದುವೆ ಮಾಡ್ತೀನಿ. ನನಗಿಷ್ಟ ಇಲ್ಲ ಮವ.
ಅದು ಸರಮ್ಮ, ನೀನು ಎಲ್ಲಿದ್ಯಮ್ಮ? ಎಲ್ಲಿದ್ದೀಯಾ ಅಂತೇಳು.
ನಾನು ಎಲ್ಲೋ ಇದ್ದೀನಿ ಮವ, ನಾನು ಎಲ್ಲೋ ಇದ್ದೀನಿ. ನನ್ನ ಮಕ್ಕಳನ್ನ ಕಳ್ಸ್ಕೊಂಡು ಮವ.
ಅಲ್ಲ, ನೀನು ಎಲ್ಲೋ ಇದೆಯಾ ಅಂತಂದರೆ ನಾವು ಹೆಂಗಮ್ಮ ಕರ್ಕೊಂಬಂದು ಬಿಡೋಕ್ಕಾಗ್ತದೆ? ನೀನು ಎಲ್ಲಿದ್ದೀಯಾ ಅಂತೇಳು.
ಮವ, ನನ್ನ ಮಕ್ಕಳನ್ನ ಕಳಿಸ್ತೀನಿ ಅಂತಂದರೆ ನಾನು ಎಲ್ಲಿದ್ದೀನಿ ಅಂತ ಹೇಳ್ತೀನಿ ಮವ. ಕಳಿಸ್ತೀನಿ ಮವ ನನ್ನ ಮಕ್ಕಳನ್ನ?
ನೋಡಮ್ಮ, ಸುಳ್ಳು ಪಳ್ಳು ಹೇಳಕ್ಕೆ ನಂಗೆ ಬರಲ್ಲ, ಆಯಿತಾ? ನಾನು ಮಾತ್ರ ಮಕ್ಕಳನ್ನ ಕಳ್ಸಲ್ಲ. ನೀನು ಎಲ್ಲಿದ್ದೀಯ ಅಂತೇಳು, ಬೇಕಾದ್ರೆ ನಾನು ಅಲ್ಲಿಗೆ ಬಂದು ಬೆಳಗ್ಗೆ ಕರ್ಕೊಂಬರ್ತೀನಿ. ನಾನು ಮಾತ್ರ ಮಕ್ಕಳನ್ನ ಕಳ್ಸಮ್ಮ ಕಳ್ಸಲ್ಲಮ್ಮ.
ಹಂಗಲ್ಲ ಮವ, ಇವಾಗ ನಾನು ಕೋರ್ಟ್ಗೆ ಹೋಗ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿ ಮಕ್ಕಳು ನನ್ನ ಹತ್ರನೇ ಇರಬೇಕು ಅಂತ ಬರ್ತವೆ, ತಿಳಿದಾ? ಹಾಂ,
ಮಕ್ಕಳು ನಿನ್ನ ಹತ್ರ ಇರೋಕ್ಕೆ ಒಪ್ಪಲ್ಲ. ಅವ್ರು ಒಪ್ಪಿದ್ರೆ ನಾನೇನೋ ಕರ್ಕೊಂಬರ್ಬೋದು. ಅವ್ರು ಒಪ್ಪಬೇಕಲ್ಲಮ್ಮ.
ಅವ ಒಪ್ತಾರ ಬಿಡ್ತಾರ ಅದೆಲ್ಲ ಕತೆ ಬೇಕಾಗಿಲ್ಲ. ನನ್ನ ಮಕ್ಕಳು ನನ್ನ ಹತ್ರ ಇರಲಿ, ನಾನು ಕಳ್ಸ್ಕೊಂಡು ಮವ, ಚಿಕ್ಕವನ್ ಕೈ ಕಳ್ಸ್ಕೊಂಡು ಮವ. ಇಂಥ ಜಾಗ ಕರ್ಕೊಂಬಂದು ಬಿಡ್ಲಿ, ನಾನು ಹೇಳ್ತೀನಿ, ನಾನು ಅಲ್ಲಿಂದ ಕರ್ಕೊಂಡು ಹೋಗ್ತೀನಿ.
ಇಲ್ಲಮ್ಮ, ಆಗ್ದಿತ್ತು ಕೆಲಸ, ಆಗ್ದಿತ್ತು ಕೆಲಸ.
ಏ ಕುಳಿತ ಕುಳಿತ ನಾನು ಮಾತಾಡ್ತೀನಿ ಕುಳಿತ.
ಇಂದ ನಿಮ್ಮ ಅತ್ತೆ ಮಾತಾಡ್ತಾಳಂತೆ.
ಹಲೋ ಸರೋಜಿ. ಹ್ಞೂ ಏನತ್ತೆ, ಏನು ಹೇಳು? ಸರೋಜಿ ಹೆಂಗಿದೆಯೇ, ಚೆನ್ನಾಗಿದೆಯೇನೆ? ನಮ್ಮ ಅಣ್ಣ ಮಗಳು ನನ್ನ ಮನೆ ಉದ್ಧಾರ ಮಾಡ್ತಾಳೆ ಅಂತ ನಾನು ಮದುವೆ ಮಾಡ್ಕೊಂಡ್ರೆ ಇವತ್ತೇನೆ ನೀನು ಹಿಂಗೆ ಮಾಡ್ಬಿಟ್ಟೆ, ಎಲ್ಲಿದೆಯೇ? ಯಾರನ್ನ ಮದುವೆಗಿದ್ವಿ ಆಗಿದೆಯೇನೆ? ಆ ಕತೆ ಎಲ್ಲ ಇಲ್ಲ, ಮದುವೆಗಿದ್ವಿ ಆಗಲ್ಲ. ಈ ಅಪ್ಪನ ಕಟ್ಕೊಂಡೆ ಇಷ್ಟು ಮಾತ್ರ, ಇನ್ನೊಬ್ಬ ಅಪ್ಪನ ಕಟ್ಕೊಂಡ್ಲ ನಾನು ಬಾಯ್ ಬರ್ಕಣಕ? ಇಲ್ಲ ಇಲ್ಲ, ಆಗಿಲ್ಲ ನನ್ನ ಮದುವೆ, ನನಗೆ ಬೇಕಾಗಿಲ್ಲ. ನನಗೆ ಬೇಕಾಗಿರೋದು ನನ್ನ ಮಕ್ಕಳು ಅಷ್ಟೇ. ನನ್ನ ಮಕ್ಕಳನ್ನ ನನ್ನ ಹತ್ರ ಕಳ್ಸ್ಕೊಡ್ರಿ. ಸರೋಜಿ ಎಲ್ಲಿದ್ಯಾ ಅಂತೇಳಿ ನಾನೇ ಕರ್ಕೊಂಬರ್ತೀನಿ. ನನಗೂ ಇಲ್ಲಿ ಸಾಕಾಗ್ಬಿಟ್ಟದಮ್ಮ, ಊಟ ಹಾಕಲ್ಲ, ನೀರು ಕೊಡಲ್ಲ, ಏನೂ ಇಲ್ಲ. ಎಲ್ಲರೂ ಸೇರಿ ಮನೆಯಿಂದ ಆಚ್ಕಾಕ್ಬಿಟ್ಟವ್ರು ನನ್ನ. ಅಯ್ಯ ನಿಂದೇನು ಹೊಸ್ತ ರಾಮಾಯಣ, ನಿಂದಿದ್ದಿದ್ದು ಯಾವಾಗಲೂ ಇದೇ ಕರ್ಮ. ಕೊಡು ಮಾವನ ಕೈಲಿ, ನೀನು ಈ ಜನ್ಮದಾಗ ಬದಲಾಗಲ್ಲ. ಎಂತ ಮಾತು ಮಾತಾಡ್ಬಿಟ್ಟೆ ಸರೋಜಿ, ಎಂತ ಮಾತು ಮಾತಾಡ್ಬಿಟ್ಟೆ.
ನಮ್ಮ ಅಣ್ಣ ಮಗಳು ಅಣ್ಣ ಮಗಳು ಅಂತ ಮೆಚ್ಚಿ ಮೆಚ್ಚಿ ನಿನ್ನ ಮದುವೆ ಮಾಡ್ಕೊಂಬಂದ್ರೆ ಇವತ್ತು ನನಗೆ ಹಿಂಗಂತೀಯಲ್ಲೇ, ನ್ಯಾಯನೇನೆ ಇದು? ನೀನೇ ಹೇಳೆ. ಅತ್ತೆ ಸುಮ್ಮನೆ ನೀನೇನೋ ಹೇಳ್ಬೇಡ, ನಾನು ನಿಂಗೆ ಕೂಡ ಮಾತಾಡಕ್ಕ ನಾ ಫೋನ್ ಮಾಡಿಲ್ಲ. ಮಾವನ ಹತ್ರ ಮಾತಾಡಿ ಮಕ್ಕಳನ್ನ ಕರ್ಕೊಂಡು ಹೋಗೋಣ ಅಂತ ಮಾತಾ ಫೋನ್ ಮಾಡಿರೋದು. ನನ್ನ ಮಕ್ಕಳನ್ನ ನಮ್ಮನ್ಕ ಕಳ್ಸ್ಬಿಟ್ರಿ, ನನ್ನ ಜೊತೆಗೆ ಇಕ್ಕಂತೀನಿ ನಾನು. ಮಕ್ಕಳನ್ನ ಕಳ್ಸೋಕ್ಕಾಗಲ್ಲ, ನೀನು ಎಲ್ಲಿದ್ಯೋ ಏನು ಮಾಡ್ತಾ ಇದೆಯೋ ಯಾಕೆ ತಿಳಿದು? ಏನೋ ಗಂಡು ಮಕ್ಕಳಾದ್ರೆ ಏನೋ ಅನ್ಬೋದು, ಹೆಣ್ಣು ಮಕ್ಕಳನ್ನ ನಾವು ಹಂಗೆಲ್ಲ ಮನೆಯಿಂದ ಆಚೆ ಕಳ್ಸಲ್ಲಮ್ಮ. ನೀನು ಬೇಕಾದ್ರೆ ಬಂದು ಇಲ್ಲಿರುವ, ಇಲ್ಲ ಅಂತಂದ್ರೆ ನಾವು ಮಕ್ಕಳನ್ನ ಕಳ್ಸಲ್ಲ. ನಿನ್ ಪಾಡಿಗೆ ನೀನು ಎಲ್ಲನ ಇದ್ಕ, ನಾವು ಮಾತ್ರ ಕಳ್ಸಲ್ಲಮ್ಮ ಮಕ್ಕಳನ್ನ. ಕಾಲ ಸರಿ ಇಲ್ಲ. ನನ್ನ ಮಕ್ಳತ್ತೆ ಓ ನನ್ನ ಮಕ್ಕಳು, ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಇರೋ. ಪೊಲೀಸ್ ಸ್ಟೇಷನ್ ಕಣ ಹೋಗುವ, ಕೋರ್ಟ್ ಕಣ ಹೋಗುವ, ನಾವು ಮಾತ್ರ ನಮ್ಮ ಮಕ್ಕಳು ಕಳ್ಸಲ್ಲ ಅಷ್ಟೇ. ನೀನು ಪಾಡು ಎಲ್ಲನ ಬಿದ್ದಿಕ್ಕ.
ಏನಂತೆ?
ಹಲೋ ಮವ ಮವ ಮವ, ಆ ಹೋಗ್ಬಿಟ್ಲು ಹೋಗ್ಬಿಟ್ಲು. ಹೆಂಗೆ ಹೇಳ್ತಾವಳು ನೋಡು. ಮವ ಹಲೋ ಮವ.
ಇಕ್ಬಿಟ್ಲ ಫೋನು?
ಹ್ಞೂ ಇಕ್ಬಿಟ್ಲು. ನಡಿ ಹೋಗ ನಡಿ, ನಾನು ಯಾವ ಉಪವಾಸನೂ ಇಲ್ಲ, ಅಷ್ಟು ಊಟ ತಿನ್ಬಿಟ್ಟ ತಿರ್ಗಾ ಬಂದಿಲ್ಲ ಮಲ್ಕೊಂತೀನಿ.
ಅಷ್ಟು ಮಾತ್ರಕ್ಕೆ ಏನಕ್ಕ, ಇಲ್ಲೇ ಕುತ್ಕ, ಇಲ್ಲ ಅಲ್ಲೆಲ್ಲ ಮಲ್ಕ, ಯಾವ್ದಾರ ಒಂದು ರೊಕ್ಕ ಕೊಡ್ತೀನಿ, ಹೊಚ್ಕೊಂಡು ಮಲ್ಕಣಿಯ.
ಹಲೋ ಮವ ಹೋಗತ್ತ ಫೋನ್ ಎತ್ತದ ಬಿಸಾಕ್ಬಿಟ್ಲು ಅಂಬುಜಿ. ಮಾಡೋದೆಲ್ಲ ಇಂಥ ಕೆಲಸನೇ. ಬೆಳಗ್ಗೆ ಮಾಡ್ತೀನಿ ತಡಿ ತಿರ್ಗಾ ನಮ್ಮ ಮಾವನ್ಕ.
ಏಯ್ ಬೆಡ್ಶೀಟ್ ಎತ್ಕೊಂಬಂದು ಕೊಡ್ತೀನಿ, ಇಲ್ಲ ಮತ್ಕೊ ಹೊತ್ಕೊಂಡು ಮಲ್ಕ.
ಅಯ್ಯೋ ಎಂಥ ಗಂಡು, ಎಂಥ ಮಕ್ಕಳು, ಎಂಥ ಮೊಮ್ಮಕ್ಕಳು, ಎಂಥ ಸೊಸೆಗಳು. ಅಯ್ಯೋ ಭಗವಂತ, ಯಾವ ಪಾಪ ಮಾಡಿದ್ನಪ್ಪ ನಾನು ಇದೆಲ್ಲ ಅನುಭವ್ಸಕ್ಕ?
ಮುಂದುವರಿಯುವುದು.